One B B O O O goal.
Ishan, apple ಎಲ್ಲಿದೆ?
T E T E T E T
Ball, cat, dog. Dog ಎಲ್ಲಿದೆ?
E E
ಅಲ್ಲಿದೆ. ನೆಕ್ಸ್ಟ್ open ಮಾಡು, ನೆಕ್ಸ್ಟ್ ಪೇಜ್ ಓಪನ್ ಮಾಡು.
Huh? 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 Koga.
ಗೊಗ್ಗ ಇಲ್ಲ, ಓದು ನೀನು. ಬುಕ್ ಬಿತ್ತು, ಹೇಳ್ಕೊಡು ನನಗೆ.
ಅದು ಅಲ್ಲಿ ಗೊಗ್ಗ ಬರ್ತೈತೆ.
ಅಲ್ಲಿಂದ ಗುಗ್ಗ ಬರುತ್ತಾ? ಏನನ್ನತ್ತೆ ಗುಗ್ಗ?
ಓ ಯಾತ ಬೇಕಾ?
ಓ, ಎತ್ತಬೇಕಾ ಅನ್ನತ್ತಾ?
ಹಾಂ.
ಹ್ಞೂ ಸರಿ, ಬುಕ್ ಓದಮ್ಮ.
ಒನ್
ಹ್ಞೂ,
ಮಣ್ಣೈತೆ.
ಮಣ್ಣೈತ? ಯಾರು ಹಾಕ್ಯಾರ?
ನಾನು ಹಾಕ್ತೀನಿ.
ನೀನು ಹಾಕಿಯೇನಾ? ಓದಲ್ಲ ನೀನು?
ಇಲ್ಲಿ ಬಿದ್ದೈತೆ, ಇಲ್ಲಿ ಬಿದ್ದೈತೆ, ಇಲ್ಲಿ ಬಿದ್ದೈತೆ.
ಅಲ್ಲೆಲ್ಲ ಮಣ್ಣು ಬಿದ್ದಿದೆನಾ?
ಹಾ. And that? Ooh.
Ambulance ಊ ಅನ್ನತ್ತಾ?
Ah.
ಹಾಂ, ನೆಕ್ಸ್ಟು
Open button.
Open ಮಾಡು.
Mm. Mm.
ಅದೇನದು?
Meow.
ಮಿಯಾವ್
Meow.
ಮಿಯಾವ್ ಅನ್ನತ್ತಾ?
Ah.
ಹಾಂ, ನೆಕ್ಸ್ಟು
ಅಲ್ಲಿ meow ಬರ್ತೈತೆ.
ಅಲ್ಲಿ ಮಯ್ಯೋ ಬರುತ್ತಾ?
Ah.
ಓಕೆ, ಮತ್ತೆ?
ಬಾಲ್ ಅಂತೈತೆ.
ಹ್ಞೂ
ಅದೇ ಐತೆ.
ಹ್ಞೂ ನೆಕ್ಸ್ಟ್ ಓದು.
ಇದೇನು?
ಅದೇನದು?
ಬಾ.
ಬಾಲ್.
ಇದು
ಅದೇನು?
ಮೇ.
ಏನದು?
ಮ್ಯಾವ್. ಬೆ ಬಿಯೋ ಬೆ ಬಿಯೋ.
ಹ್ಞೂ, ಓದು. ನೆಕ್ಸ್ಟ್ ಪೇಜ್ ಓಪನ್ ಮಾಡು. ಆ ಕಡೆ.
ಹ್ಮ್.
ಹ್ಞೂ, ಆ ಕಡೆ ಪೇಜ್ ಓಪನ್ ಮಾಡು. ಹ್ಞೂ, ಹೇಳು.
ಇದೇನು?
ಅದು ಏನು?
ಇದೇನು?
ಏನದು?
ಇದೇನು?
ಏನದು?
ಬೆ.
ಇಶಾನ್, ಎಲಿಫೆಂಟ್ ಎಲ್ಲಿದೆ?
ಇಲ್ಲಿ
ಫಿಶ್ಶು?
ಇಲ್ಲಿ
ಫಿಶ್ ಎಲ್ಲಿರತ್ತೆ?
ಇಲ್ಲಿ ಹಿಂಗ.
ಹೆಂಗ? ಹಾಂ, ಸರಿ ಬಾ, ಓದು ಬಾ. ಗ್ರೇಪ್ಸ್.
ಚಿನ್ನಮ್ಮ, ಗ್ರೇಪ್ಸ್ ಎಲ್ಲಿದೆ?
ಹ್ಮ್ ಇಲ್ಲಿ.
ಗ್ರೇಪ್ಸ್. ಹೆನ್ ಹೆನ್ ಕೋಳಿ ಕೋಳಿ ಕೋಳಿ
ಅನ್ನಿದೆ.
ಅಲ್ಲಿದೆ. ನೆಕ್ಸ್ಟ್ ಪೇಜ್ ಓಪನ್ ಮಾಡು.
ಹ್ಮ್
ನೆಕ್ಸ್ಟ್ ಆ ಕಡೆ ಆ ಕಡೆ ಒಂದು ಪೇಜ್ ಓಪನ್ ಮಾಡು, ಫುಲ್ ಕ್ಲೋಸ್ ಮಾಡಬೇಡ. ಕ್ಲೀನಾಗಿ ಓಪನ್ ಮಾಡು ಕುತ್ಕೊಂಡು. ಏನು ಮಾಡ್ತಾ ಇದೀಯಾ?
ಹ್ಮ್ ಹಿಂಗ.
ಏನು ಮಾಡ್ತಾ ಇದೀಯಾ? ಹಿಂಗ.